ಹರೀಶ್ ಅವರು, ಹಾಗೆ ಅದರ ಬಲಬದಿಲಿರುವಂಥವರು ಹೇಮಂತ್ ಅವರು, ಮೈಸೂರು ಜಿಲ್ಲಾ ಮುಖಂಡರು, ಹಾಗೆ ನಮ್ಮ ಎಡಬದಿಲಿರುವಂತಹ ನಮ್ಮ ಕಾರ್ಮಿಕ ಘಟಕದ ಅಧ್ಯಕ್ಷರು, ಹಾಗೆ ಉಸ್ಮಾನ್ ಅವರು ಅಲ್ಪಸಂಖ್ಯಾತ ಘಟಕದ ಪ್ರಧಾನ ಕಾರ್ಯದರ್ಶಿ, ಹಾಗೆ ನಮ್ಮ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದಂಥ ನಮ್ಮ ಸಾದಿಕ್ ಅವರು, ಹಾಗೆ ಟಿ ನರಸೀಪುರ ತಾಲೂಕು ಅಧ್ಯಕ್ಷರಾದಂಥ Shivakumar ಅವರು ಕೂಡ ಇದ್ದಾರೆ.
ಆಯ್ತಿದ.
ಹಾಗೆ ಈಗ ನೂತನವಾಗಿ ಆಯ್ಕೆಯಾಗಿರುವಂತಹ ನಮ್ಮ ಬನ್ನೂರು ಹೋಬಳಿ ಘಟಕದ ಅಧ್ಯಕ್ಷರಾದಂತಹ ಪುನೀತ್ ಅವರು ಕೂಡ ಇಲ್ಲೇ ಇದ್ದಾರೆ. ಹಾಗೆ ನಮ್ಮ ಟಿ ನರಸೀಪುರ ತಾಲೂಕು ಕಾರ್ಯದರ್ಶಿಯಾದಂತಹ ಮಂಜೇಶ್ ಅವರು, ಹಾಗೆ ಮೈಸೂರು ಯುವ ಘಟಕದ ಮುಖಂಡರಾದಂತಹ ನಮ್ಮ ನಟರಾಜ್ ಅವರು ಕೂಡ ಇಲ್ಲೇ ಇದ್ದಾರೆ. ಇವತ್ತು ಲೈವ್ ಬಂದ ವಿಚಾರ ಏನಂದ್ರೆ, ಟಿ ನರಸೀಪುರ ತಾಲೂಕಿನಲ್ಲಿ ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷ ಸೇರುವ ಎಂಬ ಅಭಿಯಾನವನ್ನ ನಾವು ಇವತ್ತು ಇಟ್ಕೊಂಡಿದ್ದೇವೆ. ಮುಂದೆ ಬನ್ನಿ. ಹಾಗೆ ಇವತ್ತು ಏನಾದರೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯಾದ್ಯಂತ ಪ್ರಾಮಾಣಿಕವಾಗಿ ಹೋರಾಟ ಮಾಡುವಂತ ಯಾವ್ದಾದ್ರು ಪ್ರಾಮಾಣಿಕ ಪಕ್ಷ ಇದೆ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಂಧುಗಳೇ.
ಅವ್ರು ಕಾಣಿಸಲ್ಲ.
ಇವತ್ತು ನೀವು ಏನು ದೇಣಿಗೆ ನೀಡ್ತಾ ಇದ್ದೀರಿ, ಏನು ಪಕ್ಷದ ಸದಸ್ಯತ್ವ ಪಡ್ಕೊತಾ ಇದ್ದೀರಿ, ಅಲ್ಲಿ ಬಂದಂತ ಹಣದಲ್ಲಿ ನಾವು ಇವತ್ತು ರಾಜ್ಯಾದ್ಯಂತ ಕೆಆರ್ಎಸ್ ಪಕ್ಷವನ್ನ ಸಂಘಟನೆ ಮಾಡಿ ಪಕ್ಷವನ್ನ ಕಟ್ಟುವಂತ ಕೆಲಸವನ್ನ ನಾವು ಮಾಡ್ತಾ ಇದೀವಿ ಬಂಧುಗಳೇ. ಹಾಗಾಗಿ ನೀವು ಪಕ್ಷದ ಸದಸ್ಯತ್ವವನ್ನ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಪಡೆದುಕೊಳ್ಳಿ. ಇವತ್ತು ಟಿ ನರಸೀಪುರ ತಾಲೂಕು ಬಂದಿದ್ದೀವಿ. ಇಲ್ಲಿ ಯಾರಾದ್ರೂ ಲೈವ್ನ ನೋಡ್ತಾ ಇದ್ರೆ, ಟಿ ನರಸೀಪುರ ತಾಲೂಕಿನ ಸೈನಿಕರು ಯಾರು ನೋಡ್ತಾ ಇದ್ರೆ ಇಲ್ಲಿಗೆ ಬನ್ನಿ, ಬಂದು ಸದಸ್ಯತ್ವವನ್ನ ಪಡೆದುಕೊಳ್ಳಿ. ಹಾಗಾಗಿ ಇವತ್ತು ರಾಜ್ಯಾದ್ಯಂತ ನಮ್ಮ ರವಿಕೃಷ್ಣ ರೆಡ್ಡಿಯವರ ನೇತೃತ್ವದಲ್ಲಿ, ಹಾಗೆ ನಮ್ಮ ದೀಪಕ್ ಸರ್ ಅವರ ನೇತೃತ್ವದಲ್ಲಿ, ಆಮೇಲೆ ನಮ್ಮ ರಘುಪತಿ ಭಟ್ರವರ ನೇತೃತ್ವದಲ್ಲಿ, ಸೋಮಸುಂದರ್ ಅವರ ನೇತೃತ್ವದಲ್ಲಿ, ಹಾಗೆ ನಮ್ಮ ಉಸ್ತುವಾರಿಗಳಾದಂಥ ರವಿ ಸರ್ ಅವರ ನೇತೃತ್ವದಲ್ಲಿ ಇಡೀ ಮೈಸೂರಿನಾದ್ಯಂತ ಎಲ್ಲ ತಾಲೂಕಿನಾದ್ಯಂತ ನಾವು ಪಕ್ಷ ಸಂಘಟನೆ ಮಾಡಿ ಪಕ್ಷ ಕಟ್ಟುವಂತ ಕೆಲಸವನ್ನ ನಾವು ಇಡೀ ಮೈಸೂರು ಜಿಲ್ಲಾ ತಂಡ ಹಾಗೂ ತಾಲೂಕು ಸಮಿತಿಗಳು ಮಾಡ್ತಾ ಇದೆ ಬಂಧುಗಳೇ. ಹಾಗಾಗಿ ಇವತ್ತು ಏನು ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷ ಸೇರುವ ಎಂಬ ಅಭಿಯಾನವನ್ನ ಇಟ್ಟಿದ್ದೀವಿ. ಇದಕ್ಕೆ ನೀವು ಏನಾದರೂ ನಿಮ್ಮ ಕೈಲಾದಷ್ಟು ದೇಣಿಗೆಯನ್ನು ನೀಡಿ ಆ ಪಕ್ಷ ಸಂಘಟನೆಗೆ ನೀವು ಅವಕಾಶ ಮಾಡಿಕೊಡ್ಬೇಕಂತ ಈ ಮೂಲಕ ನಿಮ್ಮೆಲ್ಲರಿಗೂ ಕೇಳ್ಕೊತಾ ಇದ್ದೇನೆ ಬಂಧುಗಳೇ. ಹಾಗಾಗಿ ನಮ್ಮ ಇವತ್ತು ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಹರೀಶ್ ಅವರು ಈ ವಿಚಾರವಾಗಿ ಒಂದೆರಡು ಮಾತಾಡ್ತಾರೆ.
ನಮಸ್ಕಾರ ಬಂಧುಗಳೇ, ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗ್ರಾಮಾಂತರ ಘಟಕ. ಇವತ್ತೇನು ಟಿ ನರಸೀಪುರದಲ್ಲಿ ಸದಸ್ಯತ್ವ ಮತ್ತು ಸಾರ್ವಜನಿಕರು ಮರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ Shivakumar ಅಧ್ಯಕ್ಷರಿದ್ದಾರೆ.
ಏನು ಸಮಾಚಾರ?
ಅವ್ರ ನೇತೃತ್ವದಲ್ಲಿ ಏನು ಹಮ್ಮಿಕೊಂಡಿದ್ದೀವಿ ಇವತ್ತು
ಊಟ?
ಮೈಕ್ ಹಾಕೊಂಡಿದಾರ ಅವರು.
ಏನೋ ಸದಸ್ಯತ್ವ
ಹ್ಞೂ ಹ್ಞೂ.
ಹಾಂ.
ಮಾಡಬೇಕು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಏನೋ ಸಾರ್ವಜನಿಕರು ಈ ಭ್ರಷ್ಟಾಚಾರ
ಒಂದು ಸ್ವಲ್ಪ ಜೋರಾಗಿ ಮಾತಾಡಿ, ಜೋರಾಗಿ.
ಪಠ್ಯ
ನನ್ನ ಮೇಲೆ ನೋಡ.
ಮಾಧ್ಯಮ.
ಬನ್ನಿ. ನಮ್ಮ ಟಿ ನರಸೀಪುರ ತಾಲೂಕು ಅಧ್ಯಕ್ಷರಾದಂತಹ Shivakumar ಅವರು ವಿಚಾರವಾಗಿ ಒಂದೆರಡು ಮಾತಾಡ್ತಾರೆ.
ಬಾ, ಇರು, ನಾನು
ಬಂಧುಗಳೇ ನಮಸ್ಕಾರ.
ಹೋಗ್ಬೇಕಾ?
ನಾನು Shivakumar, KRS ನರಸೀಪುರ ತಾಲೂಕು.
ಇಲ್ಲ, ಒಂದು ಸ್ವಲ್ಪ ಜೋರಾಗಿ ಮಾತಾಡಿ.
ಬಂಧುಗಳೇ, ಇವತ್ತೇನು ನಮ್ಮ ಇಡೀ ಕರ್ನಾಟಕದಾದ್ಯಂತ ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷ ಸೇರುವ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇಂದು ಟಿ ನರಸೀಪುರ ತಾಲೂಕಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಹೋಗಿ.
ನಮಗೆ ಸಹಕಾರ ನೀಡಲು ನಮ್ಮ ಮೈಸೂರು ಗ್ರಾಮಾಂತರ ಘಟಕದ ಅಧ್ಯಕ್ಷರಾದ ರವೀಂದ್ರ ಸರ್ ಮತ್ತು ಪ್ರಧಾನ ಕಾರ್ಯದರ್ಶಿಯಾದ ಹರೀಶ್ ಸರ್ ಕೂಡ ಬಂದಿದ್ದಾರೆ. ಮತ್ತೆ ಜೊತೆಗೆ ಅಲ್ಪಸಂಖ್ಯಾತರದ ಅಧ್ಯಕ್ಷರಾದ ಸಾದಿಕ್ ಸರ್ ಕೂಡ ಬಂದಿದ್ದಾರೆ. ಮತ್ತೆ ಕಾರ್ಮಿಕ ಘಟಕದ ಅಧ್ಯಕ್ಷರಾದಂಥ ಸ್ವಾಮಿ ಸರ್ ಕೂಡ ಬಂದಿದ್ದಾರೆ. ಸೊ ತುಂಬಾ ಸಹಕಾರ ನೀಡ್ತಾ ನಮಗೆ ನರಸೀಪುರ ತಾಲೂಕು ಬಂದಿದ್ದಾರೆ. ಬನ್ನಿ, ಏನು ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷಕ್ಕೆ ಸೇರುವ ಅಭಿಯಾನವನ್ನು ನಾವು ನರಸೀಪುರದಲ್ಲಿ ಹಮ್ಮಿಕೊಂಡಿದ್ದು, ಈ ಅಭಿಯಾನ ಕಾರ್ಯಕ್ರಮದಿಂದ ಜನರಿಗೆ ಅದ್ರ ಬಗ್ಗೆ ಅರಿವನ್ನು ಮೂಡಿಸುತ್ತಾ ಮತ್ತೆ ಕೈಲಾದಷ್ಟು ದೇಣಿಗೆಯನ್ನು ಕಲೆಕ್ಟ್ ಮಾಡೋಣ ನಾವು ಇಲ್ಲಿ ಬಂದಿದ್ವಿ. ಹೋಗೋಣ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಜೈ. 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 ಜೈ.